ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ Krishi Darshana, Krishi Darshana, Krishi Darshana, ಓಹೋ Krishi Darshana.
ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಔಡಲ ಎಂದೇ ಕರೆಯುವ ಹರಳು ಒಂದು ಸಾಂಪ್ರದಾಯಿಕ ಬೆಳೆ. ರೈತರು ಹರಳಲ್ಲಿ ಗುಣಮಟ್ಟದ ಅಧಿಕ ಇಳುವರಿಯನ್ನು ಪಡೆಯಬೇಕಾದರೆ ಉತ್ತಮ ತಳಿಯ ಬಿತ್ತನೆ ಬೀಜಗಳನ್ನು ಬಿತ್ತನೆಗೆ ಬಳಸಬೇಕು. ಹರಳಿನಲ್ಲಿ ಇರುವ ಸಂಕರಣ ತಳಿಗಳು ಮತ್ತು ಅವುಗಳ ವಿಶೇಷತೆಗಳ ಕುರಿತು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ತಜ್ಞರು ತಿಳಿಸಿದ್ದಾರೆ.
ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಹಾಗೆ ನಮಸ್ಕಾರ. ಈ ದಿವಸ ನಾವು ಕೃಷಿ ವಿಶ್ವವಿದ್ಯಾನಿಲಯದ ಪ್ರಾಂಗಣದಲ್ಲಿದ್ದೇವೆ. ಸಾಮಾನ್ಯವಾಗಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸಂಶೋಧನೆಗಳು ನಡೀತಾ ಇರ್ತವೆ. ಆ ಸಂಶೋಧನೆಗಳನ್ನೆಲ್ಲ ರೈತರಿಗೆ ತಲುಪಿಸಬೇಕಾದ್ರೆ ಮಾಧ್ಯಮಗಳ ಪಾತ್ರ ಬಹಳ ಹಿರಿದಾದಂಥದ್ದು. ಹಾಗಾಗಿ ಯಾವುದೇ ಒಂದು ಸಂಶೋಧನೆ ನಡಿಬೇಕಾದರೂ ನೇರವಾಗಿ ರೈತನಿಗೆ ಹೋಗ್ತಕ್ಕಂಥ ಕಾರ್ಯವನ್ನು TV Chandana ಮಾಡ್ತಾ ಇದ್ದೆ. ಈ ದಿವಸ ಈ ಹರಳು ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತು, ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ಎಣ್ಣೆ ಬೆಳೆ. ಈ ಒಂದು ಹರಳನ್ನು ಬಹಳಷ್ಟು ವರ್ಷಗಳಿಂದ ನಮ್ಮ ರೈತ ಬಾಂಧವರು ಅಕ್ಕಡಿ ಸಾಲು ಪದ್ಧತಿನಲ್ಲಿ ಮುಖ್ಯ ಬೆಳೆಯಾದ ರಾಗಿನಲ್ಲಿ ಬೆಳೀತಾ ಇದ್ರು. ತದನಂತರದಲ್ಲಿ ಮುಖ್ಯ ಬೆಳೆಯಾಗಿಯೂ ಬೆಳೀತಾ ಇದ್ರು. ಈಗ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ತಳಿಗಳು ಈ ಒಂದು ಹರಳಿನಲ್ಲಿ ನಾವು ಕಾಣಬಹುದಾಗಿರುತ್ತೆ. ಈ ಒಂದು ತಳಿಗಳು ಹೇಗೆ ಬರುತ್ತವೆ ಮತ್ತು ಈ ತಳಿಗಳ ವಿಶೇಷತೆಗಳೇನು, ಯಾವ್ಯಾವ ತಳಿಗಳನ್ನು ನಾವು ಈ ಹರಳಿನಲ್ಲಿ ಕಾಣ್ಬೋದು ಅನ್ನೋದ್ರ ಬಗ್ಗೆ ಮತ್ತು ಇದರ ಸುಧಾರಿತ ಬೇಸಾಯ ಕ್ರಮಗಳನ್ನು ಮಾಡಿದ್ರೆ ಏನೆಲ್ಲ ಅನುಕೂಲತೆಗಳನ್ನು ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಮಗೆ ಪರಿಚಯ ಮಾಡೋದಕ್ಕೆ ಕೃಷಿ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು ಹಾಗೆ ಹಿರಿಯ ವಿಜ್ಞಾನಿಗಳಾದಂತಹ ಡಾಕ್ಟರ್ ಯಮನೂರವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ಕಾರ ಯಮನೂರವರೇ.
ನಮಸ್ಕಾರ ಸರ್.
ಪ್ರಾರಂಭದಲ್ಲಿ ನಮ್ಮ ರೈತ ಬಾಂಧವರಿಗೆ ತಾವು ಈ ಹರಳಿನ ಪ್ರಾಮುಖ್ಯತೆ ಬಗ್ಗೆ ಒಂದು ಕಿರುಪರಿಚಯವನ್ನು ಮಾಡಿಕೊಡಿ.
ಈ ಒಂದು ಹರಳು ಸಂಶೋಧನೆ ಬಗ್ಗೆ ತಮಗೆ ರೈತ ಬಾಂಧವರಲ್ಲಿ ಹೇಳೋದಾದರೆ, ಈ ಹರಳು ಒಂದು ಇದೇನು ಹೊಸದಾಗಿರ್ತಕ್ಕಂಥ ಬೆಳೆ ಏನಲ್ಲ, ಇದೊಂದು ಪುರಾತನದಿಂದಲೂ ಈ ಬೆಳೆಯನ್ನು ರೈತರು ಬೆಳ್ಕಂತ ಬರ್ತಾ ಇದ್ದಾರೆ.
ಹ್ಞೂ
ಈ ಒಂದು ಹರಳು ಬೆಳೆ ಅಖಾದ್ಯ ಎಣ್ಣೆಕಾಳು ಬೆಳೆಗೆ ಗುಂಪಿಗೆ ಸೇರ್ಪಡೆಯಾಗುತ್ತೆ.
ಹ್ಞೂ ಸರಿ. ಹ್ಞೂ ಹ್ಞೂ
ಯಾಕೆ ಅಖಾದ್ಯ ಅಂತ ಹೇಳಿದರೆ, ಸೊ ಇದರಲ್ಲಿ ಇರ್ತಕ್ಕಂಥ ಎಣ್ಣೆ ಅಂಶದಲ್ಲಿ ಒಂದು ರೆಸಿನಿನ್ ಅಂತೇಳಿ ಒಂದು ವಿಷ ಪೂರಿತ ಒಂದು ಅಂಶ ಇರೋದರಿಂದ ಇದನ್ನು ಅಖಾದ್ಯ ಎಣ್ಣೆಕಾಳು ಬೆಳೆಯಾಗಿ ಸೇರ್ಪಡೆಗೊಂಡಿದೆ.
ಅಂಶ ಇದೆ. ಹ್ಞೂ
ಮತ್ತು ಇದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಇದೊಂದು ಒಂದು ಕಾರ್ಖಾನೆಗಳಲ್ಲಿ ಈ ಎಣ್ಣೆಯನ್ನು, ಹರಳೆಣ್ಣೆಯನ್ನು ಹೆಚ್ಚಾಗಿ ಒಂದು ಲೂಬ್ರಿಕೆಂಟ್ ಆಗಿ ಬಳಕೆ ಮಾಡಲಾಗುತ್ತೆ.
ಹ್ಞೂ ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಹೌದು. ಹ್ಞೂ ಹ್ಞೂ
ಆದ ಕಾರಣ ಈ ಬೆಳೆಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಬರ್ತಾ ಇದೆ, ಭಾಳಷ್ಟು ಬೇಡಿಕೆ ಇದೆ.
ಬೇಡಿಕೆ ಬೇರೆ ಇದೆ.
ಈ ಒಂದು ಹರಳೆಣ್ಣೆಯನ್ನು ವಿಮಾನಯಾನದಲ್ಲಿ ಕೂಡ ಬಳಕೆ ಮಾಡ್ತಾರೆ, ಆಯಿಲ್, ಇಂಜಿನ್ ಆಯಿಲ್ ಆಗಿ ಬಳಕೆ ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ
ಸೊ ಇನ್ನು ನಾವು ಈ ಒಂದು ಮೆಡಿಸಿನಲ್ ಒಂದು ಪ್ರಾಮುಖ್ಯತೆ ಕೂಡ ಇದೆ ಇದು.
ಹೌದು.
ಈಗ ನಾವು ಸಂಧಿವಾತ ಆಗಲಿ ಅಥವಾ ಜಾಯಿಂಟ್ ಪೇನ್ಸ್ ಅಂತ ಹೇಳ್ತೀವಿ, ಔಷಧಿ ಗುಣಗಳು, ಭಾಳಷ್ಟು ಔಷಧಿ ಗುಣಗಳು ಇದ್ದಾವೆ.
ಹ್ಞೂ ಹ್ಞೂ ಔಷಧಿ ಗುಣಗಳಿದ್ದಾವೆ.
ಇದರಿಂದ ಸುಮಾರು ಒಂದು 700 ಒಂದು ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ನ ಈ ಒಂದು ಎಣ್ಣೆಯಿಂದ, ಹರಳೆಣ್ಣೆಯಿಂದ ಉತ್ಪನ್ನ ಮಾಡಲಾಗುತ್ತೆ. ಸೊ ಆದ ಕಾರಣ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡಿತಾ ಇದೆ.
ಹ್ಞೂ ಹೌದು, ತಾವು ಹೇಳ್ದಂಗೆ ಮೊದಲು ಪ್ರಾರಂಭದಲ್ಲಿ ಇವುಗಳನ್ನ ಔಷಧಿ ಗುಣಗಳಿಗೆ ಇರೋದ್ರಿಂದ ಔಷಧಿಗಳಾಗಿ ಉಪಯೋಗಿಸ್ತಾ ಇದ್ರು. ಮತ್ತು ದಿನನಿತ್ಯದಲ್ಲಿ ತಲೆಗೆ ಕೂದಲಿಗೆ ಹಾಕೋಕೆ ಅಥವಾ ಅನ್ನೆದ್ಲಿಗೆ ಅಥವಾ ಬಳಸ್ತಿದ್ರು,
ತಲೆ ಎಣ್ಣೆ ಈ ಒಂದು ಕೂದಲು ಉದುರೈಕೆಯನ್ನು ಕಡಿಮೆ ಮಾಡಲಿಕ್ಕಾಗಲಿ ದೀಪಕ್ಕೂ ಬಳಕೆ ಮಾಡ್ತಾಯಿದ್ರು.
ದೀಪಕ್ಕೆ ಬಳಸ್ತಾ ಇದ್ರು. ಈ ಥರ ಕಡಿಮೆ ಮಟ್ಟದಲ್ಲಿ ಇದರ ಪ್ರಯೋಗ ಆಗ್ತಾ ಇದು ಏನು ಉಪಯೋಗ ಆಗ್ತಾಯಿತ್ತು.
ಹೌದು,
ಆದರೆ ಇತ್ತೀಚಿನ ದಿನಗಳಲ್ಲಿ ತಾವು ಹೇಳ್ದಂಗೆ ಎಲ್ಲ ವಾಹನಗಳಲ್ಲೂ ಸಹ ಲೂಬ್ರಿಕೇಟ್ ಆಗಿ ಬಳಸೋದ್ರಿಂದ ಹೆಚ್ಚಿನ ಬೇಡಿಕೆ ಬಂದಿದೆ. ಸಾಕಷ್ಟು ತಳಿಗಳನ್ನು ಕಾಣ್ಬೋದು ಅಂತ ನಾವು ಕೇಳಿದ್ದೇವೆ. ಯಾವ್ಯಾವ ತಳಿಗಳನ್ನು ನಾವು ಕಾಣ್ಬೋದು ಅಂತೀರಿ ಹಾಗಾದರೆ?
ಸುಮಾರು ಈ ಅರಳಿನಲ್ಲಿ ಈ ಒಂದು ನಾವು ರಾಷ್ಟ್ರ ಮಟ್ಟದಲ್ಲಿ ನೋಡೋದಾದರೆ ಒಂದು 20ರಿಂದ 22 ಸಂಕರಣ ತಳಿಗಳು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ ರಾಷ್ಟ್ರ ಮಟ್ಟದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಒಂದು ತಳಿಗಳು ಕೂಡ ಇದರಲ್ಲಿ ಈ ಬೆಳೆಯಲ್ಲಿ ಲಭ್ಯ ಇರ್ತವೆ.
ಯಾವ್ಯಾವ ಅಂತೀರಿ?
ಸೊ ಒಂದು ಸಂಕರಣ ತಳಿ ಅಥವಾ ತಳಿಗಳ ಒಂದು ಪರಿಚಯಗಳನ್ನು ಹೇಳೋದಾದರೆ, ಈಗ ಒಂದು ನಮ್ಮ ಕರ್ನಾಟಕ ಒಂದು ರಾಜ್ಯಕ್ಕೆ ಶಿಫಾರಸುಗೊಂಡಿರ್ತಕ್ಕಂಥ ಸಂಕರಣ ತಳಿಗಳು ಅಂತ ಹೇಳಿದರೆ ICH 66 ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು 2018ರಲ್ಲೇ ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆಯಾಗಿರ್ತಕ್ಕಂಥ ಸಂಕರಣ ತಳಿ.
ಹ್ಞೂ ಹ್ಞೂ
ಈ ತಳಿ ಈ ನಮ್ಮ ಒಂದು ಕೃಷಿ ವಿಶ್ವವಿದ್ಯಾಲಯ GKVK ಬೆಂಗಳೂರಿನಿಂದ 2022ರಲ್ಲಿ ನಾವು ಆ ಸಂಕರಣ ತಳಿಯನ್ನು ಇಲ್ಲಿ ಕೂಡ ನಮ್ಮ ರೈತರು ಒಂದು ಸೂಕ್ತವಾದ ಇಳುವರಿಯೊಂದಿಗೆ ಬೆಳಿಬೋದು ಅಂತೇಳಿ ಶಿಫಾರಸು ಮಾಡಲಾಗಿದೆ.
ಹ್ಞೂ ಹ್ಞೂ
ತದನಂತರ ಈಗ ಒಂದು ICH 5 ಅಂತೇಳಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆಯಾಗಿರ್ತಕ್ಕಂಥ ಸಂಕರಣ ತಳಿ ಇದೆ.
ಹ್ಞೂ
ತದನಂತರ ನಾವು ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಮೊಟ್ಟ ಮೊದಲ ಬಾರಿಗೆ ನಮ್ಮ ಒಂದು ಅಖಿಲ ಭಾರತ ಸುಸಂಘಟಿತ ಅರಳು ಸಂಶೋಧನಾ ವಿಭಾಗದಿಂದ ನಾವೊಂದು BCH 162 ಅಂತೇಳಿ ಸಂಕರಣ ತಳಿಯನ್ನು ಅಭಿವೃದ್ಧಿಪಡಿಸಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗಾಗಲೇ ಅದು ಬಿಡುಗಡೆಯಾಗಿದೆ.
ಹ್ಞೂ
ಈ ಒಂದು ಕೃಷಿ ಮೇಳದಲ್ಲಿ ಆ ಒಂದು ಈ ಲೋಕಾರ್ಪಣೆಯನ್ನು ಕೂಡ ಮಾಡಲಿದ್ದಾರೆ ಆಶಿಸ್ತೀನಿ.
ಇದರ ವಿಶೇಷ ಗುಣಗಳ ಬಗ್ಗೆ ಕೇಳೋದಾದರೆ, ನಮ್ಮ ರೈತ ಬಾಂಧವರಿಗೆ ತಿಳಿಸೋದಾದರೆ ಏನು ಹೇಳ್ಬೋದು ಅಂತೀರಿ?
ಈ ಒಂದು ಸಂಕರಣ ತಳಿಯ ವಿಶೇಷ ಗುಣಗಳು ಅಂತ ಹೇಳಿದ್ರೆ ಇದು ಒಂದು ಮಧ್ಯಮ ಅವಧಿ ಸಂಕರಣ ತಳಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅಂದ್ರೆ ಇದರ ಒಂದು ಪ್ರಥಮ ಗೊನೆ ಮಾಗ್ಲಿಕ್ಕೆ ಸುಮಾರು 95ರಿಂದ 100 ದಿನಗಳು ತಗೊಳ್ತೈತೆ.
ಹಾಂ ಹಾಂ ಹೌದು.
ಅಂದ್ರೆ ಮೊದಲನೇ ಕಟಾವು ಅಂತ ಹೇಳ್ತೀವಿ ನಾವು.
ಹ್ಞೂ
ಈ ಒಂದು ಅರಳಿನಲ್ಲಿ ಏನಂತ ಹೇಳಿದ್ರೆ ಈಗ ಕಟಾವಿನ ಒಂದೇ ಸಾರಿ ಬರಲ್ಲ. ಅಂದ್ರೆ ಮೊದಲನೇ ಕಟಾವು, ಆಮೇಲೆ ಎರಡನೇ ಕಟಾವು, ಮೂರನೇ ಕಟಾವು, ಈ ಥರ ಬೇರೆ ಬೇರೆ ಗೊನೆಗಳು ಬೇರೆ ಬೇರೆ ಅವಧಿಯಲ್ಲಿ ಬರ್ತವೆ.
ಮಾಡೋಕ್ಕಾಗಲ್ಲ. ಹೌದು. ಹ್ಞೂ
ಸೊ ಈ ರೀತಿಯಾಗಿ ಈಗ ರೈತರು ಏನಾದರೂ ಒಣ ಬೇಸಾಯದಲ್ಲಿ ಬೆಳೆಯೋದಾದರೆ ಇದು ಸುಮಾರು ಒಂದು 6ರಿಂದ 8 ತಿಂಗಳು ಈ ಬೆಳೆಯನ್ನು ಇಟ್ಕೋಬಹುದು, ಈ ಸಂಕರಣ ತಳಿಯನ್ನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನು ಏನಾದರೂ ನೀರಾವರಿ ಇದ್ದರೆ, ಈಗ ಕೆಲವು ರೈತರು ಈ ಒಂದು ಹರಳು ಬೆಳೆಯನ್ನು ಇತ್ತೀಚಿನ ದಿನಗಳಲ್ಲಿ ಡ್ರಿಪ್ಪಲ್ಲಿ ಕೂಡ ಬಳಕೆ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ
ಸೊ ಡ್ರಿಪ್ಪಲ್ಲಿ ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಡ್ರಿಪ್ ಮುಖಾಂತರ ಬೆಳೀತಾರೆ. ಕೆಲವೊಬ್ಬರೆಲ್ಲ ಫ್ಲಡ್ ಇರಿಗೇಷನ್ ಮಾಡಿ ಬೆಳೀತಾ ಇದ್ದಾರೆ. ಆ ಥರ ನೀರಾವರಿ ಸೌಲಭ್ಯ ಇರ್ತಕ್ಕಂಥ ರೈತರು ಇದನ್ನು ಸುಮಾರು ಒಂದು 10ರಿಂದ 12 ತಿಂಗಳು ಈ ಬೆಳೆಯನ್ನು ಇಟ್ಕೋಬಹುದು, ನಿರಂತರವಾಗಿ ಬೆಳ್ಕೋಬಹುದು.
ಹ್ಞೂ ನಿರಂತರವಾಗಿ ಬೆಳೆಸ್ಬೋದು.
ಈಗ ಒಣ ಬೇಸಾಯದಲ್ಲಿ ಏನಾದರೂ ರೈತರು ಬೆಳೆದ್ರೆ ಸುಮಾರು 6ರಿಂದ 8 ಕ್ವಿಂಟಾಲ್ ಪ್ರತಿ ಎಕರೆಗೆ ನಾವು ಇಳುವರಿಯನ್ನು ಪಡ್ಕೋಬಹುದು.
ಹ್ಞೂ ಹಾಂ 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 ಒಳ್ಳೆ ಮಾಡಿದ್ರೆ
ಮತ್ತು ಇದನ್ನೇ ನೀರಾವರಿಯಲ್ಲಿ ಆದರೆ ಇದರ ಒಂದು ಇಳುವರಿ ಡಬಲ್ ಆಗುತ್ತೆ. ಅಂದರೆ ಈ ಒಂದು ಬೆಳೆ ಹೆಂಗೆ ಅಂತ ಹೇಳಿದ್ರೆ ನೀರು, ಗೊಬ್ಬರ ಮತ್ತು ಆ ಒಂದು ಡಿಸ್ಟೆನ್ಸ್, ಸ್ಪೇಸಿಂಗ್ ಅಂತ ಏನು ಹೇಳ್ತೀವಿ ನಾವು, ಆ ಒಂದು ಅಂತರವನ್ನು ರೈತರು ಹೆಚ್ಚಿನ ಅಂತರ ಒಂದು ಕೊಟ್ಕೊಂಡು ಹೆಚ್ಚಿನ ಒಂದು ನೀರು ಅಥವಾ ಗೊಬ್ಬರಗಳನ್ನು ಬಳಕೆ ಮಾಡ್ಕೊಂಡ್ರೆ ಈ ಒಂದು ಸಂಕರಣ ತಳಿಗಳ ಇಳುವರಿ ಮಟ್ಟ ದ್ವಿಗುಣಗೊಳ್ಳುತ್ತೆ.
ಓಹೋ. ಹಾಂ, ಅಂತರ.
ಸೊ ಸುಮಾರು ಒಂದು 15ರಿಂದ 18 ಕ್ವಿಂಟಲ್ ಪ್ರತಿ ಎಕರೆಗೂ ಕೂಡ ರೈತರು ಪಡ್ಕೋಬಹುದು.
ಓಹೋ. ಓ, ಎಕರೆಗೆ ಬೆಳೆದಿರತಕ್ಕಂಥ ಉದಾಹರಣೆಗಳಿದ್ದಾವೆ ಅಂತೀರಿ.
ಈಗಾಗಲೇ ರೈತರು ಸುಮಾರು ಬರೀ 1 ಅಥವಾ 2 ಕಟಿಂಗಲ್ಲಿ 12 ಕ್ವಿಂಟಲ್ ತೆಗಿತಾ ಇದ್ದಾರೆ ಒಂದು ಎಕರೆಗೆ.
ಹ್ಞೂ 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 ಹೌದು,
ಈಗ ಒಂದು ICH 5 ಅಂತಾಗಲಿ ಅಥವಾ ICH 66 ಅಂತ ಈಗ ಆಲ್ರೆಡಿ ಬಿಡುಗಡೆ ಆಗಿರ್ತಕ್ಕಂಥ ಸಂಕರಣ ತಳಿಗಳಿದ್ದಾವೆ.
ಬಿಡುಗಡೆ ಆಗಂಥ ತಳಿಗಳು.
ಆ ಸಂಕರಣ ತಳಿಗಳ ಒಂದು ಇಳುವರಿ ಮಟ್ಟ ಸುಮಾರು ಅಷ್ಟು ಒಂದು 1 ಅಥವಾ 2 ಕಟಿಂಗಲ್ಲಿ 10 ಕ್ವಿಂಟಲ್ ಬರ್ತಾ ಇದೆ ಒಂದು ಎಕರೆಗೆ.
ಹ್ಞೂ
ಆಮೇಲೆ ಈ ಮಾರುಕಟ್ಟೆ ಬೆಲೆ ಕೂಡ ಚೆನ್ನಾಗಿರೋದ್ರಿಂದ ರೈತರು ಬಹಳಷ್ಟು ಒಂದು ಕ್ಷೇತ್ರದಲ್ಲಿ ಈ ಬೆಳೆಯನ್ನ ಇತ್ತೀಚಿನ ದಿನಗಳಲ್ಲಿ ಬೆಳೀತಾ ಇದ್ದಾರೆ ಸರ್.
ಹ್ಞೂ ಅಂದರೆ ಯಮನೂರವರೇ, ಒಂದು ಸಂಕರಣ ತಳಿಗಳನ್ನು ರೈತ ಬಾಂಧವರು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಿ ಬೆಳೆಯೋದ್ರಿಂದ ಹೆಚ್ಚಿನ ಅನುಕೂಲತೆಗಳನ್ನು ತಾವು ಹೇಳ್ದಂಗೆ ಆ ಕೆಲವು ತಳಿಗಳನ್ನ ನೋಡಿದ್ರೆ ಅಥವಾ ಹೋಲಿಕೆ ಮಾಡಿದ್ರೆ ನೀರಾವರಿ ಪ್ರಮಾಣ ಇದ್ದಂತಹ ರೈತ ಬಾಂಧವರು ಈ ಒಂದು ಸಂಕರಣ ತಳಿಗಳನ್ನು ಬೆಳೆದ್ರೆ ಪೋಷಕಾಂಶಗಳನ್ನು, ಸಮಗ್ರವಾದಂತಹ ಪೋಷಕಾಂಶಗಳನ್ನು ಕೊಟ್ಟರೆ ಹೆಚ್ಚಿನ ಇಳುವರಿಯನ್ನು ಪಡಿಬೋದು ಅಂತ ಹೇಳಿದ್ರಿ. ಈಗ ಬೇಸಾಯ ಕ್ರಮಗಳ ಬಗ್ಗೆ ತಾವು ಹೇಳ್ತಿದ್ರಿ, ಅಂತರವನ್ನು ನಾವು ಅಲ್ಲಿ ನಿರ್ವಹಣೆ ಮಾಡಬೇಕು ಅಂತಂದ್ರಿ. ಈ ಒಂದು ಹರಳನ್ನು ಬೆಳಿಬೇಕಾದ್ರೆ ಭೂಮಿಯ ಸಿದ್ಧತೆ ಹೇಗಿರಬೇಕು ಅಂತೀರಿ?
ಸೊ ಈ ಒಂದು ಹರಳು ಬೆಳೆ ಎಲ್ಲ ಥರದ ಒಂದು ಮಣ್ಣಿನಲ್ಲಿ ಬೆಳೀತಕ್ಕಂಥ ಬೆಳೆಯಾಗಿದೆ.
ಹ್ಞೂ ಹ್ಞೂ
ಒಂದು ಕಪ್ಪು ಮಣ್ಣಾಗಲಿ ಅಥವಾ ಕೆಂಪು ಮಣ್ಣಾಗಲಿ, ಒಂದು ಮರಳು ಮಿಶ್ರಿತ ಒಂದು ಮಣ್ಣಲ್ಲಿ ಕೂಡ ಈ ಒಂದು ಹರಳು ಬೆಳೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಇದಕ್ಕೆ ಹೆಚ್ಚು ಎಲ್ಲಿ ನೀರು ನಿಂತ್ಕೊಂತೈತೋ ಅಂಥ ಪ್ರದೇಶಕ್ಕೆ ಈ ಬೆಳೆ ಸೂಕ್ತವಾಗಿರಲ್ಲ.
ಹಾಂ ಹಾಂ
ಈಗ ನೀರು ಎಲ್ಲಿ ನಿಂತ್ಕೊಳ್ಳಲ್ವೋ ಅಂಥ ಒಂದು ಮಣ್ಣಲ್ಲಿ ಇದು ಭಾಳ ಉತ್ತಮವಾಗಿ ಬರುತ್ತೆ.
ಹ್ಞೂ ಅಂದರೆ ನೀರು ಬಸಿದು ಹೋಗತಕ್ಕಂಥ ಮಣ್ಣು ಭಾಳ ಸೂಕ್ತ ಅಂತೀರಿ.
ಬಸಿದು ಹೋಗ ಹೌದು ಹೌದು, ಭಾಳ ಸೂಕ್ತ. ಮತ್ತು ಇನ್ನು ಈ ಒಂದು ಇದರ ಒಂದು ಅವಧಿ ಅಥವಾ ಯಾವ ಒಂದು ಪೀರಿಯಡಲ್ಲಿ ಇದನ್ನು ಬಿತ್ತನೆ ಮಾಡಬೇಕು ಅಂತ ಹೇಳೋದಾದರೆ, ಈ ಒಂದು ಬೆಳೆಯನ್ನು ರೈತರು ಈಗಾಗಲೇ ತಾವು ಹೇಳಿದ್ರಿ, ಅಕ್ಕಡಿ ಸಾಲಲ್ಲಾಗಲಿ ಅಥವಾ ಬದು ಮೇಲಾಗಲಾಗಲಿ ಯಾವಾಗ ಬೇಕಾದರೂ ಬೆಳ್ಕೋಬೋದು.
ಅದು ಭಾಳ ಮುಖ್ಯವಾದಂಥದ್ದು. ಹ್ಞೂ ಹ್ಞೂ
ಅಂದರೆ ನೀರಾವರಿ ಇದ್ರೆ ಮಾತ್ರ ಇದು ಮುಂಗಾರಲ್ಲೂ ಹಾಕಬೋದು ಅಥವಾ ಹಿಂಗಾರಲ್ಲಿ ಹಾಕಬೋದು.
ಹ್ಞೂ
ಈವನ್ ನಾವು ಬೇಸಿಗೆಯಲ್ಲೂ ಕೂಡ ರೈತರು ಹಾಕ್ತಾ ಇದ್ದಾರೆ. ಅಂದರೆ ಯಾರಿಗೆ ನೀರಿನ ಸೌಲಭ್ಯ ಇರುತ್ತೆ ಅಂಥವರು ಬೇಸಿಗೆಯಲ್ಲೂ ಕೂಡ ಹಾಕ್ತಾ ಇದ್ದಾರೆ.
ಹ್ಞೂ ಅವರು ಬಳಸ್ಕೊ. ಹ್ಞೂ
ಎಲ್ಲಿ ಮಳೆಯಾಶ್ರಿತದಲ್ಲಿ ರೈತರು ಬೆಳಿಬೇಕನ್ನೋರಿಗೆ ಅವರು ಒಂದು ಮುಂಗಾರಲ್ಲಿ ಹಾಕೋದು ಭಾಳಷ್ಟು ಸೂಕ್ತವಾಗಿರುತ್ತೆ.
ಭಾಳ ಹೌದು ಹೌದು
ಮತ್ತು ಇನ್ನು ಅಂತರವನ್ನು ಹೇಳೋದಾದರೆ ಈ ಒಂದು ಅರಳು ಬೆಳೆ ಈಗಾಗಲೇ ನಾನು ಹೇಳಿದೆ, ಈ ಒಂದು ಅಂತರಕ್ಕೆ ಮತ್ತು ನೀರಿಗೆ ಇದು ಭಾಳಷ್ಟು ರೆಸ್ಪಾಂಡ್ ಮಾಡತಕ್ಕಂಥ ಬೆಳೆಯಾಗಿರೋದ್ರಿಂದ, ಹೊಂದ್ಕೊಂಡು ಹೋಗುವಂಥ ಬೆಳೆಯಾಗಿರೋದ್ರಿಂದ ನಾವು ರೈತರಿಗೆ ಸಂಕರಣ ತಳಿಗಳನ್ನು ಬಳಕೆ ಮಾಡಿದಲ್ಲಿ ಅವರು ಒಂದು ಸಾಲಿನಿಂದ ಸಾಲಿಗೆ 3ರಿಂದ 4 ಅಡಿ ಕೊಡಬೇಕಾಗುತ್ತೆ.
ಹೌದು, ಹೊಂದ್ಕೊಂಡು ಹೊಂದ್ಕೊಂಡು ಬೆಳೆಯುವ ಬೆಳೆ. ಹ್ಞೂ ಹ್ಞೂ
ಮತ್ತು ಬೀಜದಿಂದ ಬೀಜಕ್ಕೆ 2ರಿಂದ 3 ಅಡಿ ಕೊಡಬೇಕಾಗುತ್ತೆ.
ಹಾಂ ಹಾಂ. ಈಗ ತಾವು ಹೇಳಿದ್ರಿ ನೀರಾವರಿ, ಹನಿ ನೀರಾವರಿನಲ್ಲೂ ಬೆಳಿಬೋದು ಅಂತಂದ್ರಿ. ಪೋಷಕಾಂಶಗಳನ್ನ ಸಮಗ್ರವಾಗಿ ಮಣ್ಣಿನ ಪರೀಕ್ಷೆಯ ಫಲಿತಾಂಶದ ಆಧಾರದ ಮೇಲೆ ಕೊಟ್ಟರೆ ಭಾಳಷ್ಟು ಒಳ್ಳೆಯದು ಅಂದರೆ, ನೆಟ್ಟಂತ ಎಷ್ಟು ದಿವಸಗಳಿಗೆ ಈ ಒಂದು ಸಂಕರಣ ತಳಿ ಕುಯ್ಲಿಗೆ ಬರುತ್ತೆ?
ಈಗಾಗಲೇ ನಾನು ಹೇಳಿದಾಗೆ ಈ ಒಂದು ಬಿತ್ತನೆ ಮಾಡಿದ ಸುಮಾರು 90ರಿಂದ 100 ದಿನಗಳವರೆಗೆ ಮೊದಲನೇ ಕಟಾವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮೊದಲ ಪ್ರಥಮ ಗೊನೆ. ಇನ್ನು ಎರಡನೇ ಗೊನೆ 3.5 4.5 ತಿಂಗಳಿಗೆ ಬರುತ್ತೆ, 5.5 ತಿಂಗಳಿಗೆ ಒಂದು, 6.5 ತಿಂಗಳಿಗೆ ಒಂದು, ಈ ಥರ ಒಣ ಬೇಸಾಯದಲ್ಲಾದರೆ ಒಂದು 3ರಿಂದ 4 ಕಟಿಂಗ್ ಮಾಡ್ಕೋಬೋದು ರೈತರು.
ಹ್ಞೂ ಹ್ಞೂ ಹ್ಞೂ
ಅದೇ ನೀರಾವರಿಯಲ್ಲಿ ಆದರೆ ಸುಮಾರು 6ರಿಂದ 8 ಕಟಿಂಗ್ ಕೂಡ ಮಾಡ್ಕೋಬೋದು.
ಹ್ಞೂ. ಕಡೆಯದಾಗಿ ಯಮನೂರವರೇ, ನಮ್ಮ ರೈತ ಬಾಂಧವರಿಗೆ ಈ ಒಂದು ಅರಳು ಬೆಳೆಯನ್ನು ಬೆಳೆಯಕ್ಕೆ ಹೊರಟಿರ್ತಕ್ಕಂಥ ರೈತ ಬಾಂಧವರಿಗೆ ತಾವು ಏನು ತಮ್ಮ ಸಲಹೆ ಸೂಚನೆ ಅಂತೀರಿ?
ಈ ಅರಳು ಬೆಳೆ ಈಗಾಗಲೇ ಒಂದು ಕರ್ನಾಟಕದಲ್ಲಿ ಭಾಳಷ್ಟು ಕ್ಷೇತ್ರದಲ್ಲಿ ನಾವು ಕಾಣ್ಬೋದು.
ಹ್ಞೂ
ಈಗ ಮೊದಲು ನಾವು 2018ರಲ್ಲಿ ನಾವೇನು ಸಂಶೋಧನೆ ಶುರು ಮಾಡಿದ್ವಿ ಇಲ್ಲಿ ಕೃಷಿ GKVK ಬೆಂಗಳೂರಿನಲ್ಲಿ.
ಹ್ಞೂ
ನಾವು 1 ಎಕರೆ ಅಥವಾ 2 ಎಕರೆ ರೈತರಿಗೆ ಬೀಜ ಕೊಟ್ಟರೆ ಅಂದ್ರೆ ಆ ಥರ ರೈತರನ್ನ ಹುಡುಕ್ತಾ ಇದ್ವಿ ನಾವು.
ಓಹೋ,
ಕಂಪ್ಲೀಟಾಗಿ ಈ ಒಂದು ಇಡೀ ಬೆಳೆಯಾಗಿ ಬೆಳೀತಕ್ಕಂಥ, ಮುಖ್ಯ ಬೆಳೆಯಾಗಿ ಬೆಳೀತಕ್ಕಂಥ ರೈತರನ್ನ ನಾವು ಹುಡುಕ್ತಾ ಇದ್ವಿ.
ಮುಖ್ಯ ಬೆಳೆಯಾಗಿ ಬೆಳೆಯೋಕ್ಕೆ. ಹ್ಞೂ
ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ ನಾವು ರೈತರ ಒಂದು ಬೇಡಿಕೆಗೆ ಈ ಬೀಜಗಳನ್ನು ಪೂರೈಕೆ ಮಾಡೋದಾಗ್ತಾ ಇಲ್ಲ.
ಪೂರೈಕೆ ಮಾಡೋಕ್ಕಾಗ್ತಾಯಿಲ್ಲ.
ಅಂದರೆ ಆ ಮಟ್ಟಿಗೆ ಇದರ ಒಂದು ಏರಿಯಾ ಒಂದು ಭಾಳಷ್ಟು ಅಭಿವೃದ್ಧಿಗೊಳ್ತಾ ಇದೆ.
ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಹರಳಿಗೆ ಕಂದು ಕೊಳೆ ರೋಗ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತದೆ. ಇದರ ಹತೋಟಿಗೆ ತಜ್ಞರು ಶಿಫಾರಸು ಮಾಡುವ ಶಿಲೀಂಧ್ರ ನಾಶಕವನ್ನು ಸಕಾಲದಲ್ಲಿ ಸಿಂಪರಣೆ ಮಾಡಬೇಕು.
ಸೊ ಮುಖ್ಯವಾಗಿ ಅರಳು ಬೆಳೆಗಾರರಿಗೆ ನಾನು ಮನವಿ ಏನಂತ ಹೇಳಿದ್ರೆ, ಇದರಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ರೋಗಗಳು ಮತ್ತು ಕೀಟ ಬರ್ತವೆ. ಈಗಾಗಲೇ ಎಲ್ಲ ಭಾಳಷ್ಟು ರೈತರು ನಮ್ಮಲ್ಲಿ ಇರ್ತಕ್ಕಂಥ ಬೀಜಗಳು ತೆಗೆದುಕೊಂಡು ಈಗ ಒಂದು ಅರಳು ಕೃಷಿಯನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿ ಅವರ ಒಂದು ಕರೆಗಳು ಕೂಡ ನಮಗೆ ಈಗಾಗಲೇ ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಏನಂತ ಹೇಳಿದ್ರೆ ಈಗ ಈಗಾಗಲೇ ನಾವು ನೋಡ್ಬೋದು ಹೆಚ್ಚಿನ ಮಳೆ ಆಗ್ತಾ ಇದೆ ಎಲ್ಲ ಕಡೆ.
ಹ್ಞೂ ಹ್ಞೂ
ಸೊ ಸುಮಾರು ರೈತರು ಜೂನ್ನಲ್ಲಿ ಬಿತ್ತನೆ ಮಾಡಿದ್ದಾರೆ, ಜೂನ್ ಜುಲೈಲೂ ಕೂಡ ಬಿತ್ತನೆ ಮಾಡಿದ್ದಾರೆ.
ಹ್ಞೂ
ಮತ್ತು ಇನ್ನು ಕೆಲವೊಬ್ಬರು ರೈತರು ತುಮಕೂರು ಭಾಗದಲ್ಲಿ ಮೇ 15ಕ್ಕೇ ಬಿತ್ತನೆ ಮಾಡಿರ್ತಾರೆ. ಸೊ ಅಂಥ ಒಂದು ರೈತರಿಗೆ ಇದಕ್ಕೊಂದು ಕಂದುಕೊಳೆ ರೋಗ ಅಂತೇಳಿ ಬರುತ್ತೆ, ಅದು ಬಾಟ್ರೈಟಿಸ್ ಅಂತೇಳಿ ಕರಿತೀವಿ ನಾವು.
ಹ್ಞೂ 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 ಹ್ಞೂ
ಸೊ ಈ ಕಂದುಕೊಳೆ ರೋಗ ಈ ಮೊದಲನೇ ಗೊನೆ ಅಥವಾ ಎರಡನೇ ಗೊನೆ ಯಾವ ಗೊನೆಗಳು ಅಂದರೆ ಹೂವಾಡೋ ಹಂತದಲ್ಲಿ ಕೂಡ ಈ ಜಾಸ್ತಿ ಮಳೆ ಆಗಿದ್ರೆ ಸಾಕು, ಈ ಒಂದು ಕಂದುಕೊಳೆ ರೋಗ ಬಂದ್ಬಿಡುತ್ತೆ.
ಓಹೋ
ಸೊ ಈ ಕಂದುಕೊಳೆ ರೋಗವನ್ನು ನಿರ್ವಹಣೆ ಮಾಡಲು 1 ಲೀಟರ್ ನೀರಿಗೆ ಸುಮಾರು 0.5ರಿಂದ ಅಥವಾ 1 ಮಿಲಿ ಲೀಟರ್ 1 ml ಅಷ್ಟು ಒಂದು ಪ್ರಾಪಿಕೋನಜಲ್ ಅಂತೇಳಿ ಒಂದು ಶಿಲೀಂಧ್ರ ನಾಶಕ ಸಿಗುತ್ತೆ. ಸೊ ಆ ಶಿಲೀಂಧ್ರ ನಾಶಕವನ್ನು ಸಿಂಪರಣೆ ಮಾಡಿಕೊಂಡು ಈ ರೋಗವನ್ನು
ಹ್ಞೂ
ಪ್ರಸಾರವಾಗೋದನ್ನು ತಡೆಗಟ್ಟಬಹುದು.
ಹ್ಞೂ ಹ್ಞೂ
ಆಮೇಲೆ ಈಗ ಯಾವುದಾದ್ರೂ ಆಲ್ರೆಡಿ ಈ ರೋಗ ಬಂದಿರ್ತಕ್ಕಂಥ ಗೊನೆಗಳಿದ್ರೆ ಆ ಗೊನೆಗಳನ್ನು
ಬೇರ್ಪಡಿಸಿದ್ರೆ
ತೆಗೆದು ಹಾಕ್ಬೇಕಾಗುತ್ತೆ. ಸೊ ಆ ಥರ ಮಾಡೋದ್ರಿಂದ ಈ ಒಂದು ರೋಗದ ಒಂದು ನಿರ್ವಹಣೆ ಮಾಡ್ಬೋದು.
ಹ್ಞೂ
ಮತ್ತು ಕೊಂಡ್ಲಿ ಹುಳು ಅಂತ ಬರುತ್ತೆ. ಈಗಾಗಲೇ ಭಾಳಷ್ಟು ರೈತರು ಅದರ ಒಂದು ನಿರ್ವಹಣೆ ಕ್ರಮಗಳು ಗುರ್ತಿದ್ದಾವೆ.
ಹ್ಞೂ
ಒಂದೇ ಒಂದು ಕೀಟನಾಶಕ, ಈಗ ಪ್ರೊಫೆನಫಾಸ್ ಅಂತ ಏನು ಹೇಳ್ತೀವಿ, ಆ ಪ್ರೊಫೆನಫಾಸಿಂದನೂ ಕೂಡ ಈ ಕೊಂಡ್ಲಿ ಹುಳ ಆಗಲಿ ಅಥವಾ ಬೇರೆ ಬೇರೆ ಒಂದು ರಸ ಹೀರುವ ಕೀಟಗಳಾಗಲಿ ಅಥವಾ ಇನ್ನೊಂದು ಕಂಬಳಿ ಹುಳ ಆಗಲಿ, ಈ ಥರ ಕೆಲವೊಂದು ಕೀಟಗಳು ಬರ್ತವೆ, ಪ್ರಮುಖ ಕೀಟಗಳು.
ಹ್ಞೂ
ಅಂತಹ ಕೀಟಗಳನ್ನು ನಾವು ರೈತರು ಭಾಳಷ್ಟು ಈಸಿಯಾಗಿ ಉತ್ತಮವಾಗಿ ಒಂದು ನಿರ್ವಹಣೆ ಮಾಡ್ಕೋಬೋದು.
ನಿರ್ವಹಣೆ.
1 ml profenofos ಪ್ರತಿ ಲೀಟರ್ ನೀರಿಗೆ ಹಾಕೊಂಡು ಸಿಂಪರಣೆ ಮಾಡೋದ್ರಿಂದ ಆ ಥರ ಒಂದು ಹುಳುಗಳನ್ನು ಕೂಡ ನಿರ್ವಹಣೆ ಮಾಡ್ಬೋದು.
ಹ್ಞೂ ಇವೆಲ್ಲ ಕ್ರಮಗಳನ್ನು ಅನುಸರಿಸಿ ಮಾಡೋದಾದರೆ ಹೆಚ್ಚಿನ ಇಳುವರಿಯನ್ನು ನಮ್ಮ ರೈತ ಬಾಂಧವರು ಪಡಿಬೋದು ಅಂತಿದ್ದೀರಿ.
ಖಂಡಿತವಾಗಿ ಸರ್.
ರೈತ ಬಾಂಧವರೇ, ತಾವು ಕೇಳಿದ್ರಲ್ಲ, ಇದನ್ನು ಮುಖ್ಯ ಬೆಳೆಯಾಗಿ ಬೆಳೀತಾ ಸಂಕರಣ ತಳಿಗಳನ್ನು ಬಳಕೆ ಮಾಡ್ತಾ ಬೆಳೆಯೋದಾದರೆ ಸಾಕಷ್ಟು ಪ್ರಮಾಣದಲ್ಲಿ ತಾವು ಅಧಿಕ ಇಳುವರಿಯನ್ನು ಪಡೆಯೋದ್ರ ಜೊತೆಗೆ ಅನುಕೂಲತೆಗಳನ್ನು ಪಡ್ಕೊಳ್ಬಹುದು. ಸರಿ ಯಮನೂರವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಬಹಳ ಮುಖ್ಯವಾದಂತಹ ಬೆಳೆ ಇದು. ಅನಾದಿ ಕಾಲದಿಂದಲೂ ಭಾರತದಲ್ಲಿ ಬೆಳೆಯತಕ್ಕಂಥ ಈ ಒಂದು ಹರಳು ಬೆಳೆ, ಇದರ ಸುಧಾರಿತ ಬೇಸಾಯ ಕ್ರಮಗಳು ಏನು, ಇವುಗೆ ಏನೆಲ್ಲ ರೋಗ ರುಜಿನಗಳು ಅಥವಾ ಕೀಟಗಳು ಬಾಧೆಗಳಿರ್ತವೆ, ಇವುಗಳ ನಿಯಂತ್ರಣ ಹೇಗೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಾವು ಒದಗಿಸ್ಕೊಟ್ರಿ. ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ಹವಾಮಾನ ಬದಲಾವಣೆ, ಆಹಾರ ಅಭದ್ರತೆಯ ಸಂಕಷ್ಟವನ್ನು ಪ್ರಸ್ತುತ ಎದುರಿಸುತ್ತಿರುವ ಕೃಷಿಕನಿಗೆ ಒಂದು ಪರಿಹಾರವು ಪ್ರಕೃತಿಯಲ್ಲಿದೆ. ಅದೆಂದರೆ ಸಮಗ್ರ ಕೃಷಿ. ಒಬ್ಬ ರೈತ ಒಂದೇ ಬೆಳೆ ಬೆಳೆದಾಗ ಅಪಾಯ ಇರುತ್ತದೆ. ಆದರೆ ಸಮಗ್ರ ಕೃಷಿಯಿಂದ ಅನೇಕ ಅನುಕೂಲಗಳಿವೆ. ಇಷ್ಟೆಲ್ಲ ಅನುಕೂಲವಿರುವ ಸಮಗ್ರ ಕೃಷಿಯನ್ನು ಕೈಗೊಂಡಿದ್ದಾರೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಮುದ್ದಳ್ಳಿಯ ಪ್ರಗತಿಪರ ರೈತ ಚಿಕ್ಕಸ್ವಾಮಿ.
ಬಹಳಷ್ಟು ವರ್ಷಗಳ ಹಿಂದೆ ನಮ್ಮ ರೈತ ಬಾಂಧವರು ತಮ್ಮ ಸಂಸಾರದ ನಿರ್ವಹಣೆಗೋಸ್ಕರ ಕೃಷಿ ಮಾಡ್ತಾಯಿದ್ರು. ತದನಂತರದಲ್ಲಿ ಎಲ್ಲೋ ಒಂದು ರೀತಿ ವಾಣಿಜ್ಯ ಕೃಷಿಯನ್ನು ಮಾಡಿ ಸ್ವಲ್ಪ ಹಣವನ್ನು ಗಳಿಸೋಣ, ಎಲ್ಲರಂಗೆ ನಾವು ಬಾಳೋಣ ಅನ್ನೋ ರೀತಿಯಲ್ಲಿ ವಾಣಿಜ್ಯ ಕೃಷಿಗಳತ್ತ ತಮ್ಮ ಒಲವನ್ನು ತೋರಿಸಿದ್ರು. ಹಾಗಾಗಿ ವಾಣಿಜ್ಯ ಬೆಳೆಗಳು, ತೋಟಗಾರಿಕೆ ಬೆಳೆಗಳು, ಮುಖ್ಯವಾಗಿ ಕೃಷಿ ಬೆಳೆಗಳು ಹೀಗೆ ಮಾಡ್ತಾ ಬಂದರು. ಅದರ ಜೊತೆಯಲ್ಲಿ ಕೃಷಿಯ ಉಪಕಸುಬಾಗಿ ಹತ್ತು ಹಲವು ಈಗ ದನಗಳನ್ನು ಅಂದರೆ ಹೈನುಗಾರಿಕೆಯನ್ನು ಮಾಡ್ತಕ್ಕಂಥದ್ದು, ಮೀನುಗಳನ್ನು ಸಾಕಾಣಿಕೆ ಮಾಡ್ತಕ್ಕಂಥದ್ದು, ಕುರಿ, ಮೇಕೆ ಅಥವಾ ಕೆಲವು ರೈತ ಬಾಂಧವರು ರೇಷ್ಮೆ, ಹೀಗೆ ಹತ್ತು ಹಲವು ಉಪಕಸುಬುಗಳನ್ನು ಮಾಡ್ತಾ ತಮ್ಮ ಆರ್ಥಿಕ ಮಟ್ಟವನ್ನು ವೃದ್ಧಿಗೊಳಿಸ್ಕೊಳ್ತಾ ಇದ್ದರು. ಆದರೆ ಕೆಲವು ರೈತ ಬಾಂಧವರು ಇನ್ನೂ ಒಂದು ಹೆಜ್ಜೆ ಮುಂದಿಕ್ಕಿ ಇರ್ತಕ್ಕಂಥ ಜಮೀನಲ್ಲೇ ಸಮಗ್ರ ಕೃಷಿಯನ್ನು ಮಾಡೋಣ, ಎಲ್ಲವೂ ನಮಗಿರ್ತಕ್ಕಂಥ ಜಮೀನಲ್ಲೇ ಒಂದು ಯೋಜನೆಯನ್ನು ಹಾಕ್ಕೊಂಡು ಇಂತಿಷ್ಟು ಜಮೀನಿನಲ್ಲಿ ಹಣ್ಣಿನ ಬೆಳೆಗಳು, ಇಂತಿಷ್ಟು ಜಮೀನಲ್ಲಿ ತೋಟಗಾರಿಕೆ ಬೆಳೆಗಳು, ಇಂತಿಷ್ಟು ಜಮೀನಲ್ಲಿ ನಮಗೆ ಬೇಕಾದಂಥ ಆಹಾರ ಧಾನ್ಯದ ಬೆಳೆಗಳನ್ನು ಬೆಳೆಕೊಳ್ಳೋಣ ಅಂತಕ್ಕಂಥ ಒಂದು ಯೋಜನೆ ಹಾಕ್ಕೊಂಡು ಸಾಕಷ್ಟು ಜನರು ಆ ಒಂದು ಕೃಷಿನಲ್ಲಿ, ಅಂದರೆ ಅದನ್ನು ಸಮಗ್ರ ಕೃಷಿ ಅಂತಲೂ ತಾವು ಕರಿತೀರಿ, ಆ ಒಂದು ಸಮಗ್ರ ಕೃಷಿಯನ್ನು ಮಾಡ್ತಾ ಹೆಚ್ಚಿನ ಅನುಕೂಲತೆಗಳನ್ನು ಪಡೆದಂತಹ ಸಾಕಷ್ಟು ಪ್ರಗತಿಪರ ರೈತರನ್ನು ನಾವು ನಮ್ಮ ರಾಜ್ಯದಲ್ಲಿ ಕಾಣ್ತೇವೆ. ಈ ದಿವಸ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಮುದ್ದಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕರು ಮತ್ತು ಸಾಕಷ್ಟು ಅನುಭವವನ್ನು ಹೊಂದಿರತಕ್ಕಂಥ ರೈತರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಚಿಕ್ಕಸ್ವಾಮಿ ಅವರೇ, ತಮಗೆ ಎಷ್ಟು ಎಕರೆ ಜಮೀನಿದೆ?
ಸರ್ ನಮಸ್ಕಾರ ಸರ್. ಸರ್ ಇಲ್ಲಿ 7 ಎಕರೆ ಜಮೀನಿದೆ
ಎಷ್ಟು ವರ್ಷದಿಂದ ಬೇಸಾಯವನ್ನು ಮಾಡ್ತಾ ಇದ್ದೀರಿ ತಾವು?
ಸರ್. ಈಗ ನಮ್ಮದು ಒಂದು 30 ವರ್ಷ 30 ವರ್ಷ ಆಯಿತು.
30 ವರ್ಷದಿಂದ.
ನಮ್ಮ ತಂದೆ ವಯಸ್ಸು ಆದಮೇಲೆ, ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಾನು ವ್ಯವಸಾಯಕ್ಕೆ ಬಂದದ್ದು.
ಹಾಂ ಹಾಂ ಓಹೋ, ನಿರಂತರವಾಗಿ 30 ವರ್ಷದಿಂದ ಮಾಡ್ತಾಯಿದ್ದೀರಿ.
30 ವರ್ಷದಿಂದ ಮಾಡ್ತಾಯಿದ್ದೀವಿ.
ಎಲ್ರಿಗೂ ಒಂದು ಉದ್ಯೋಗ ಅಂತ ಹಿಡಿದ ಮೇಲೆ ಒಂದು ಹಂತದಲ್ಲಿ ಸಾಕಪ್ಪ ಈ ಬದುಕು ಅಂತಕ್ಕಂಥದ್ದು ಕಂಡು ಬರುತ್ತೆ.
ಹೌದು ಹೌದು, ಬದುಕು ಹೌದು.
ಈ ಕೃಷಿನ 30 ವರ್ಷ ನಿರಂತರವಾಗಿ ಮಾಡಿದ್ದೀರಿ, ಸಾಕು ಅನ್ನಿಸ್ಲಿಲ್ವೇ ನಿಮಗೆ?
ಇಲ್ಲ ಸರ್, ಈಗ ಕಳೆದ ಒಂದು 30 ವರ್ಷದಲ್ಲಿ ಇವತ್ತು ನೀವು ಅಲ್ಲೇನು ಬಂದರೆ ಆ ಜಮೀನುಗಳು ನೋಡ್ತಾ ಇದ್ರಲ್ಲ, ಆ ಜಮೀನುಗಳಲ್ಲಿ ಒಂದು ಎಕರೆಗೆ ಒಬ್ಬ ರೈತ 5,000 ರೂಪಾಯಿ ಸಂಪಾದನೆ ಮಾಡೋಕ್ಕಾಯ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಎಕರೆ ಜಮೀನಲ್ಲಿ ಒಬ್ಬ ರೈತ ಮಳೆ ಆಶ್ರಿತದಲ್ಲಿರ್ತಕ್ಕಂಥ ಏನೇ ಪ್ರಯತ್ನ ಪಟ್ಟರು ಮಳೆ ಆಶ್ರಿತದಲ್ಲಿ ನಂಬಿರತಕ್ಕಂಥ ರೈತ ಜೋಳ ಬಿತ್ತಬೋದು, ಕಡಲೆಕಾಯಿ ಹಾಕ್ಬೋದು, ಸೂರ್ಯಕಾಂತಿ ಹಾಕ್ಬೋದು, ಏನೇ ಮಾಡಿದ್ರು ವ್ಯವಸಾಯದಲ್ಲಿ ಕುಂಠಿತನಾಗಿ ಅವನು 5,000 ರಿಂದ 10,000 ರೂಪಾಯಿ ಸಂಪಾದನೆ ಮಾಡದೆ ದೊಡ್ಡದು.
ಹ್ಞೂ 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 ಹಾಂ, ಏನೇ ಪ್ರಯತ್ನ ಪಟ್ಟರೂ ಆಗ್ತಾಯಿಲ್ಲ. ಹ್ಞೂ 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 ಹ್ಞೂ
ನಾವು ಈ ಜಮೀನು ಇವತ್ತು ಹೆಂಗಿದೆ, ಈ ಪಕ್ಕದಲ್ಲಿ ಹೆಂಗಿದೆ ಜಮೀನು, ಅದೇ ರೀತಿ ನಮ್ಮ ಜಮೀನಿತ್ತು.
ಹ್ಞೂ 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 ಆದರೆ ಕೃಷಿ ಬೆಳೆಗಳನ್ನು ಬೆಳೀತಾಯಿದ್ರು.
ಯಾವುದೇ ತೆಂಗಿನ ತೋಟ ಇರಲಿಲ್ಲ, ಯಾವುದೇ ಬಾವಿಗಳಿರಲಿಲ್ಲ, ಯಾವುದೇ ಬೋರ್ಗಳಿರಲಿಲ್ಲ. ಮಾಮೂಲಿ ನಾವು ಏನು ಜೋಳ ಬೆಳೆಯೋದು, ಸೂರ್ಯಕಾಂತಿ ಬೆಳೆಯೋದು, ಕಡಲೆಕಾಯಿ ಬೆಳೆಯೋದು, ಈ ರೀತಿ ಮಾಡೋದು.
ಹಾಂ ಹ್ಞೂ ಹ್ಞೂ
ಆರ್ಥಿಕ ಮಟ್ಟ ಏನು ಸುಧಾರಣೆ ಆಯ್ತಿದ್ದಿಲ್ಲ.
ಹ್ಞೂ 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 ಹ್ಞೂ
ನಾವು ಇತ್ತೀಚೆಗೆ ನಾನು SSLC ಬಿಟ್ಟ ಮೇಲೆ ನಾವು ಅಣ್ಣ ತಮ್ಮಿದ್ರು ಇಬ್ಬರು, ಅಣ್ಣ ತಮ್ಮಿದ್ರು ಇಬ್ಬರಾದ್ಮೇಲೆ ನಾವು ಇದನ್ನು 7 ಎಕರೆ ಜಮೀನ ವ್ಯವಸ್ಥೆ ಮಾಡ್ಕೊಂಡು ನಾವೇನು ಮಾಡ್ದೋ, ಈ ಪಕ್ಕದ ನಮ್ಮ ಅಪ್ಪನಿಗೆ ಸೇರಿದ್ದು ಬರೀ 3 ಎಕರೆ ಜಮೀನು.
ಹ್ಞೂ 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 ಹ್ಞೂ
ಇತ್ತೀಚೆಗೆ ನನ್ನ ಹ್ಯಾಂಡ್ ಓವರ್
ಹ್ಞೂ
ಬಂದಮೇಲೆ ಇದನ್ನು ನಾವು ಜಮೀನುಗಳು ತಗೊಂಡದ್ದು, ನಾ ತಗೊಂಡ ಜಮೀನು ಕೊಂಡುಬಿಟ್ಟಿದ್ದು 7 ಎಕರೆ ಭೂಮಿ ಮಾಡ್ಕೊಂಡು.
ಹ್ಞೂ ಹ್ಞೂ ಹೊಸ್ದಾಗಿ ಕೊಂಡಿದ್ದು. ಹ್ಞೂ ಹ್ಞೂ ಏನು ಯೋಜನೆ ಮಾಡ್ಕೊಂಡ್ರಿ ಕೊಂಡ ಮೇಲೆ, ಏನು ಮಾಡಬೇಕು ಅಂತ ಅಂದ್ಕೊಂಡ್ರಿ?
ಸರಿ, ಮೊದಲು ಈ ಥರ ಇದ್ದಂಥ ಭೂಮಿನ ನಾವು ನೀರನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು,
ಹ್ಞೂ ಮೊದಲು ಹೌದು, ಯಾವುದೇ ಒಂದು ಬೆಳೆ ಬೇಕಾದರೆ ಬೇಕೇ ಬೇಕಾಗ್ತದೆ, ನೀರಿನ ವ್ಯವಸ್ಥೆ ಮಾಡ್ಕೊಂಡ್ರಿ.
ನೀರು ಇಂಪಾರ್ಟೆಂಟು. ಆಮೇಲೆ ಗೊಬ್ಬರ ಇಂಪಾರ್ಟೆಂಟು. ಯಾವುದೇ ಒಬ್ಬ ರೈತ ಮಾಡಬೇಕಾದ್ರೆ ಗೊಬ್ಬರ ಇಂಪಾರ್ಟೆಂಟು.
ಹ್ಞೂ
ಈ ಗೊಬ್ಬರನ ನಾವೇ ತಯಾರು ಮಾಡ್ಕೊಂಡು, ನಮ್ಮದು ಒಂದು ತೆಂಗಿನ ಮರನೂ ಇರಲಿಲ್ಲ ಇಲ್ಲಿ ತೋಟದಲ್ಲಿ, ಒಂದು 300 ತೆಂಗಿನ ಮರ ಮಾಡಿದೆ ನಾನು.
ಹ್ಞೂ ಹಾಂ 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 ಹಾಂ.
ಫಸ್ಟು ಮಾಡಿದ್ದೆ 300 ತೆಂಗಿನ ಗಿಡ ಹಾಕಿದೆ.
ಎಷ್ಟು ವರ್ಷಗಳ ಹಿಂದೆ ಇದು?
ಇದು ಒಂದು 15ರಿಂದ 20 ವರ್ಷ ಸರ್, 20 ವರ್ಷ.
ವರ್ಷದ ಹಿಂದೆ. ಹಾಂ. ಹ್ಞೂ ಹ್ಞೂ
20 ವರ್ಷಕ್ಕೆ ನಾನು ತೆಂಗಿನ ಗಿಡ ಹಾಕಿದೆ. ತೆಂಗಿನ ಗಿಡ ಹಾಕಿದ್ಮೇಲೆ ನಾನೇನು ಮಾಡಿದೆ, ನಮ್ಮಲ್ಲಿ ಇಪ್ಪನೇಲೆ ಬೆಳೆ ಮಾಡೋಕ್ಕೆ ಹೋದು, ಇಪ್ಪನೇಲೆ ಬೆಳೆ ಮಾಡೋಕೆ ಹೋದಾಗ ಗಂಟು ರೋಗ ಸ್ಟಾರ್ಟ್ ಆಗಿ ಇಪ್ಪನೇಲೆ ಬೆಳೆ ಲಾಸ್ ಆಯ್ತು ಬತ್ತು, ಸಾಲಗಾರ ಅದು.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ನಾವು ಇದನ್ನು ಬಿಡಬೇಕು, ನಾವ್ಯಾಕೆ ಬೇರೆ ರೀತಿ ಹೋಗ್ಬಾರ್ದು, ಬಾಳೆ ಹಾಕ್ಬಾರ್ದು, ತೆಂಗಿನ ಮರ ಇಂಪ್ರೂವ್ಮೆಂಟ್ ಮಾಡ್ಕೋಬಾರ್ದು, ಸಮಗ್ರ ಕೃಷಿ ಬೇಸಾಯ ಯಾಕೆ ಮಾಡಬಾರ್ದು, ದಿನನಿತ್ಯ ಆದಾಯಗಳನ್ನ ನಾವು ಯಾಕೆ ಪಡ್ಕೋಬಾರ್ದು ಅನ್ನೋ ದೃಷ್ಟಿ ಮೇಲೆ ನಾವೇನು ಮಾಡ್ದು, ನಾವು 2.5 ಎಕರೆ 3 ಎಕರೆನ ಸಮಗ್ರ ಕೃಷಿ ಬೇಸಾಯ ಮಾಡಿದ್ವಿ.
ಹೌದು, ಯೋಜನೆ ಮಾಡಿದ್ದು. ಹ್ಞೂ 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 ಈಗ ಚಿಕ್ಕಸ್ವಾಮಿಯವರೇ, ಒಂದು ಮಾತು ಮಧ್ಯದಲ್ಲಿ ನಿಮ್ಮನ್ನು ಪ್ರಶ್ನೆ ಕೇಳೋದಾದರೆ, ಸಾಕಷ್ಟು ನಾವು ಕೇಳಿದ್ದೇವೆ ಈ ಸಮಗ್ರ ಕೃಷಿ ಸಮಗ್ರ ಕೃಷಿ ಅಂತ ಕೇಳಿದ್ದೇವೆ.
ಹೇಳಿ ಸರ್, ಹೇಳಿ ಹೇಳಿ ಸರ್. ಹೌದು ಹೌದು ಹೌದು
ನಿಮ್ಮ ಅನುಭವದಲ್ಲಿ ಈ ಸಮಗ್ರ ಕೃಷಿ ಅಂತ ಅಂದರೆ ಏನು ಅಂತೀರಿ?
ಹೌದು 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 ಸರ್. ಸಮಗ್ರ ಕೃಷಿ ಅಂದರೆ ಒಂದನೇ ನಂಬಿಕೊಂಡು ಯಾವುದೇ ಪರಿಸ್ಥಿತಿಲೂ ನಾವು ಬೆಳಿಬಾರ್ದು, ಒಂದನೇ ಅವಲಂಬನೆ ಆಗಬಾರ್ದು, ಒಂದೇ ಬೆಳೆನ ನಂಬಿಕೊಂಡು ನಾವು ಅವಲಂಬನೆ ಆಗಬಾರ್ದು, ವಿಧ ವಿಧವಾದ ಬೆಳೆಗಳು ಬೆಳಿಬೇಕು.
ಹ್ಞೂ ಹಾಂ, ಒಂದೇ ಒಂದೇ ಬೆಳೆನ ನಂಬಿಕೊಂಡು ಬೆಳಿಬಾರ್ದು. ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಸಮಗ್ರ ಕೃಷಿ ಬೇಸಾಯ ಅಂದ್ರೇನು? ಜೇನು ಸಾಕಾಣಿಕೆ ಮಾಡಬೇಕು, ಮೀನು ಸಾಕಾಣಿಕೆ ಮಾಡಬೇಕು, ಕುರಿ ಸಾಕಾಣಿಕೆ ಮಾಡಬೇಕು, ಹೈನುಗಾರಿಕೆ ಮಾಡಬೇಕು, ಮತ್ತು ಸಮಗ್ರವಾಗಿ ನಾವು ಎಲ್ಲ ಹಣ್ಣುಗಳನ್ನು ನಮ್ಮಲ್ಲೇ ಪಡಿಬೇಕು.
ಹ್ಞೂ ಹೌದು.
ಈಗ ನೋಡಿ, ಕಾಫಿ ಕೊಡಗು ಮತ್ತು ಚಿಕ್ಕಮಗಳೂರು ಆ ಕಡೆನೇ ಸೀಮಿತವಾಯ್ತಾ ಇದೆ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಇಲ್ಲಿ ಬರ್ನಾಡು, ಇದು ಮಳೆ ಆಸತ್ರ ಇದು ಭೂಮಿ, ನಮ್ಮಲ್ಲಿ ಯಾಕೆ ಕಾಫಿ ಬೆಳಿಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ಯೋಚನೆ ಮಾಡುವ.
ಹಾಂ ಅಂತ, ಹೌದು, ಅಂತ ಯೋಚನೆ ಬರುತ್ತೆ. ಹೌದು.
ನಮ್ಮಲ್ಲಿ ಯಾಕೆ ಸೇಬು ಬೆಳಿಬಾರ್ದು, ನಮ್ಮಲ್ಲಿ ಯಾಕೆ ಕಿತ್ತಳೆ ಬೆಳಿಬಾರ್ದು, ನಮ್ಮಲ್ಲಿ ಯಾಕೆ ಮೋಸಂಬಿ ಬೆಳಿಬಾರ್ದು, ನಮ್ಮಲ್ಲಿ ಯಾಕೆ ದ್ರಾಕ್ಷಿ ಬೆಳಿಬಾರ್ದು, ಕೋಲಾರಕ್ಕೆ ನಾವು ಸೀಮಿತ ಆಗಬಾರ್ದು, ನಮ್ಮಲ್ಲೂ ದ್ರಾಕ್ಷಿ ಬೆಳ್ಕೊಂಡು ಸಾವಯವ ರೂಪದಲ್ಲಿ ನಾವು ಅದನ್ನ ಯಾಕೆ ತಿನ್ನಬಾರ್ದು.
ಹ್ಞೂ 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 ಖಂಡಿತ. ಹ್ಞೂ ಹಾಂ
ಈ ರೀತಿಯಾಗಿ ನಾನು ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡು ಪ್ರತಿ ಒಂದು ಗಿಡನೂ ನಮ್ಮಲ್ಲಿ ಇರಬೇಕು.
ಹ್ಞೂ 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 ನಿಜ.
ಡ್ರ್ಯಾಗನ್ ಫ್ರೂಟ್ ನಮ್ಮಲ್ಲೇ ಸಿಗಬೇಕು, ಪ್ಯಾಷನ್ ಫ್ರೂಟ್ ನಮ್ಮಲ್ಲೇ ಸಿಗಬೇಕು, ಮತ್ತು ದ್ರಾಕ್ಷಿ ನಮ್ಮಲ್ಲೇ ಸಿಗಬೇಕು, ಆಯ್ತಾ.
ಹೌದು. ಹ್ಞೂ
ತೆಂಗಿನಕಾಯಿನಲ್ಲಿ ನಾವು ಎಣ್ಣೆ ಮಾಡಿ ಅದನ್ನು ಎಣ್ಣೆ ಮಾರಾಟ ಮಾಡಬೇಕು, ಜೇನುತುಪ್ಪನ ನಾವು ಮಾರಾಟ ಮಾಡಬೇಕು.
ಹ್ಞೂ ಹ್ಞೂ ಖಂಡಿತ.
ಈ ರೀತಿಯಾಗಿ ಪ್ರತಿನಿತ್ಯ ಆದಾಯ ಸಿಕ್ಕಕ್ಕೆ ನೋಡಿ ಸರ್, 1,000 ಕಂತೆ ಸೊಪ್ಪನ್ನ ನಾವು ತಕೊಂಡು ಹೋದಾಗ ಮಾರ್ಕೆಟ್ಗೆ ನಮ್ಮಲ್ಲಿ ಅವನು 1 ರೂಪಾಯಿ 2 ರೂಪಾಯಿ ತಗೋತಾನೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಅದೇ ಪಕ್ಕದ ಒಬ್ಬ ವ್ಯಕ್ತಿ ಅದೇ ಸೊಪ್ಪನ್ನ ಡಿವೈಡ್ ಮಾಡಿ 2 ಕಂತೆನ 3 ಕಂತೆ ಮಾಡ್ತಾನೆ.
ಹ್ಞೂ ಹ್ಞೂ
3 ಕಂತೆ ಮಾಡಿ ಅವನು 5ರಿಂದ 8 ರೂಪಾಯಿ ಮಾರಾಟ ಮಾಡ್ತಾನೆ.
ಹೌದು.
ನೋಡಿ, ಇಷ್ಟೇ ಚೇಂಜು, 2 ಹೆಜ್ಜೆಲಿ ಚೇಂಜ್ ಆಗುತ್ತೆ.
ಹ್ಞೂ ಒಂದು ಬೀದಿನಲ್ಲಿ, ಹಾಂ, ಒಂದು ಬೀದಿಲಿ ಸರಕು ವ್ಯಾಪಾರ ಆಗಿ.
ಒಂದೇ ಬೀದಿಲಿ ನಮ್ಮ ಹತ್ರ ತಕತಾನೆ, ಪಕ್ಕದ ಬೀದಿಲಿ ಅವನು 8 ರೂಪಾಯಿ 10 ರೂಪಾಯಿ ಮಾಡ್ತಾನೆ.
ಹೌದೌದು.
ಅಲ್ಲಿಗೆ ನಾವು ಕಷ್ಟಪಟ್ಟು ಕಂತೆ ಕಟ್ಟಿ ಪ್ರತಿಯೊಂದು ಮಾಡಿ ನಾವು ತಕೊಂಡೋದವ್ರಿಗೆ 2 ರೂಪಾಯಿ ಸಿಗುತ್ತೆ, ಅವನು ಮಧ್ಯವರ್ತಿಯಲ್ಲಿ ಮಾರಾಟ ಮಾಡಿದವನಿಗೆ 8 ರೂಪಾಯಿ ಸಿಗುತ್ತೆ.
ಹ್ಞೂ ಹ್ಞೂ ಓಹೋ ಹೋ ಹೋ.
ಇದು ರೈತನಿಗೆ ಹೊಡೆತ.
ಹೌದು, ನಿಜವಾಗ್ಲೂ.
ಅದನ್ನು ನಾವೇನು ಮಾಡ್ಬೇಕಂದ್ರೆ ಪ್ರತಿಯೊಬ್ಬ ರೈತರು ನಮ್ಮಲ್ಲೇ ಕೊತ್ತಂಬರಿ ಸೊಪ್ಪು ಬೆಳ್ಕೋಬೇಕು, ನಮ್ಮಲ್ಲೇ ಸಬ್ಸಿಗೆ ಸೊಪ್ಪು ಬೆಳ್ಕೋಬೇಕು, ನೇರವಾಗಿ ಬೆಳಿಬೇಕು.
ಹಾಂ ಹ್ಞೂ ನೇರವಾಗಿ ರೈತಂತವೇ ಖರೀದಿ ಮಾಡಿ. ಹ್ಞೂ
ನಾವು ಒಬ್ಬ ರೈತ ಬೆಳೆದಿರೋನ ಹತ್ರ ನಾವು 3 ರೂಪಾಯಿ ಆಗಲಿ 5 ರೂಪಾಯಿ ಆಗಲಿ ನಾವು ಕೊಟ್ಟು ಅದನ್ನು ಖರೀದಿ ಮಾಡಿ ಆ ರೈತನ ನಾವು ಬೆಳೆಸಿದಾಗ ನಾವು ನಿಜಕ್ಕೂ ನಾವು ರೈತರಾಯ್ತೀವಿ, ಆಯ್ತಾ?
ಹ್ಞೂ ಹಾಂ <laughs> ಖಂಡಿತ. ಹೌದು, ಅವನು ಬೆಳಿತಾನೆ, ನಮಗೂ.
ಅವನು ಬೆಳೀತಾನೆ, ನಾವು ಬೆಳಿತೀವಿ. ನಾವು ಅಂಗಡಿಗಳಿಗೆ ಸೇಲ್ ಮಾಡ್ತಾ ಇದ್ದೀವಿ, ಜೇನುತುಪ್ಪನ್ನು ಸೇಲ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈಗ ಅದೇ ಸ್ಟೋರ್ಗಳಲ್ಲಿ ಹೋದಾಗ 300ರಿಂದ 280 ರೂಪಾಯಿಗೆ ನಿಮಗೆ 1 kg ತುಪ್ಪ ಸಿಗ್ತಾ ಇದೆ.
ಹ್ಞೂ ಹ್ಞೂ
ನಿಮ್ಮಂಥ ಅಧಿಕಾರಿಗಳು ನಮ್ಮ ಹತ್ರ ಬಂದು ಕೇಳಿದಾಗ 500ರಿಂದ 700 ರೂಪಾಯಿ ಆದರೂ ಕೊಡಿ ಚಿಕ್ಕ ತಗೊಳ್ತೀವಿ ಅಂತ ಇದ್ದಾರೆ.
ಹ್ಞೂ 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 ಹ್ಞೂ
ನಮ್ಮಲ್ಲೇ ನಾವು ಮಾರ್ಕೆಟ್ಗಳು ಮಾಡ್ಕೋಬೇಕು, ನಮ್ಮಲ್ಲೇ ನಾವು ಸೃಷ್ಟಿ ಮಾಡ್ಕೋಬೇಕು.
ನಿಜ.
ಈಗ ಬೇವಿನ ಹಿಂಡಿ, ಮತ್ತು ನಾವು ಎರೆಹುಳು ಗೊಬ್ಬರ ಮತ್ತು ಕೃತಕ ಯೂರಿಯಾ ಆಯಿತಾ.
ಹೊಂಗೆ ಹಿಂಡಿ.
ನಾವು ಏನು ಮಾಡ್ತಾಯಿದ್ವಿ, ಔಷಧಿನ ಸಿಂಪಡಣೆ ಮಾಡ್ಬೇಕಾದ್ರೆ ನಾವು ಔಷಧಿ ತರಲ್ಲ, ಕೆಮಿಕಲ್ಸ್ ತರಲ್ಲ. ಬೇವಿನ ಚಕ್ಕೆ, ಸೀತಾಫಲ ಸೊಪ್ಪು, ರಾಮಫಲ ಸೊಪ್ಪು ಆಯ್ತಾ, ಬೇವಿನ ಎಲೆ, ಅದನ್ನು ಒಂದು ತೊಟ್ಟಿ ಮಾಡಿಸಿದ್ದೀನಿ, ನಾವು ತೋರಿಸ್ತೀನಿ ನಿಮಗೆ. ಆ ತೊಟ್ಟಿಲಿ ನಾವು ಜಬ್ಬಿ ಅದನ್ನು ಉಣೆ ಹಾಕ್ಬಿಡ್ತೀವಿ. ಎಷ್ಟು ಒಂದು 20ರಿಂದ 25 ದಿನ ಅದನ್ನು ಉಣೆ ಹಾಕ್ತೀವಿ. ಸ್ಫೂರ್ತಿ ಸ್ಮೆಲ್ ಬರುತ್ತೆ ಅದು. ಅದನ್ನೇನು ಮಾಡ್ತೀವಿ, ಗಂಜಲನ ಡ್ರಮ್ಗಳು ಇಟ್ಟಿದ್ದೀನಿ ನಾನು, ಗಂಜಲನ ಶೇಖರಣೆ ಮಾಡ್ಕೊತೀವಿ ಸರ್. ನೀವು ಗಂಜಲನ ಒಂದು ತಿಂಗಳು ಒಂದು ಡ್ರಮ್ಮಲ್ಲಿ ನೀವು ಇಟ್ಬಿಟ್ರೆ ಹಳದಿ ಬಣ್ಣಕ್ಕೆ ನೀವು ಯಾವುದು ನೀವು ಕೆಮಿಕಲ್ಸ್ ತಗೋಬತ್ತಿರಲ್ಲ, ಆ ರೀತಿ ಅದಕ್ಕಿಂತ ಹತ್ತರಷ್ಟು ಸ್ಮೆಲ್ಲು. ಒಂದ್ಸಲಿ ಕೈಗೆ ಹಾಕಬಿಟ್ರೆ ನೀವು 15 ಸೋಪ್ ಹಾಕೊಂಡು ತೊಳೆದ್ರು ಹೋಗಲ್ಲ, ಆ ರೀತಿ ಸ್ಮೆಲ್ ಇರುತ್ತೆ, ಆ ರೀತಿ ವಾಸನೆ ಇರುತ್ತೆ.
ಹ್ಞೂ
ಆ ಗಂಜಲನ ಶೋಧನೆ ಮಾಡ್ಕೊಂಡು, ಇದನ್ನು ಶೋಧನೆ ಮಾಡ್ಕೊಂಡು ಅದನ್ನು ನಾವು ಸ್ಪ್ರೇ ಮಾಡ್ತೀವಿ.
ಓಹೋ, ಸಸ್ಯ ಮೂಲದಿಂದ ತಯಾರಿಸಿದಂತಹ ಕೀಟನಾಶಕ.
ತಯಾರಿಸಂಥ ನಾವು ಔಷಧಿಗಳನ್ನು ಗಿಡಕ್ಕೆ ಸ್ಪ್ರೇ ಮಾಡ್ತೀವಿ. ಆ ಸ್ಪ್ರೇ ಮಾಡಿದಾಗ ನಿಮ್ಗೆ ಯಾವುದೇ ಹುಳ ಏನು ಯಾವುದೂ ಬರಲ್ಲ, ಅದ್ಭುತ ಬೆಳೆಯುತ್ತೆ ಗಿಡ, ಆರೋಗ್ಯಕರವಾಗಿರುತ್ತೆ.
ಹ್ಞೂ
ಒಂದು ಸಹ ಈಗ ನಮ್ಮಲ್ಲಿ ನಿಂಬೆಹಣ್ಣು ತೋರಿಸ್ತೀನಿ ನಿಮಗೆ.
ಭಾಳಷ್ಟು ಉತ್ಕೃಷ್ಟವಾಗಿದೆ.
ಆ ನಿಂಬೆಹಣ್ಣು ತಗೊಂಡು ಟೆಸ್ಟ್ ಮಾಡಿಸಿ, ನೀವು ಬೇಕಾದ್ರೆ ಟೆಸ್ಟ್ ಮಾಡಿಸ್ಬೋದು. ಒಂದು ಸ್ವಲ್ಪನೂ ಸಹ ಸಾವಯವದಲ್ಲಿ ಇದು ರಾಸಾಯನಿಕ ಮುಕ್ತವಾಗಿರ್ತಕ್ಕಂಥ ನಿಂಬೆಹಣ್ಣು. ಈಗ ನನ್ನ ಭೂಮಿನ ನಾನು ಸಹ 3 ತಿಂಗಳು ತಪ್ಪಿದ್ರೆ 8 ತಿಂಗಳು ಒಂದ್ಸಲ ಟೆಸ್ಟಿಂಗ್ ಮಾಡಿಸ್ತೀನಿ.
ಯಾವುದೇ ರಾಸಾಯನಿಕ ಬಳಸಿಲ್ಲ.
ಮೊನ್ನೆ ಟೆಸ್ಟ್ ಮಾಡಿಸ್ತೀನಿ, ನೀರು ಟೆಸ್ಟ್ ಮಾಡಿಸ್ತೀನಿ. ನಮ್ಮಲ್ಲಿ ಏನಾಗಿದೆ, ಈಗ ಮೊನ್ನೆ ಟೆಸ್ಟ್ ಮಾಡಿಸ್ಕೊಂಬಂದು ತಮಗೆ ತೋರಿಸ್ತೀನಿ. ಪೊಟಾಸ್ ಅಂಶ ಸಿಕ್ಕಾಪಟ್ಟೆ ಇದೆ, ಯಾವುದೇ ರೋಗ ಮುಕ್ತಿ ಇಲ್ಲ, ಎಲ್ಲ ಥರದಲ್ಲೂ ಕರೆಕ್ಟಾಗಿದೆ, ಯಾವ ಗೊಬ್ಬರನೂ ನೀವು ಹಾಕಕ್ಕೆ ಹೋಗಬೇಡಿ ಅಂತ ನನಗೆ ಸಾಯಿಲ್ ಟೆಸ್ಟ್ನವರು ನನಗೆ ರೆಕಾರ್ಡ್ ಕೊಟ್ಟಿದ್ದಾರೆ. ಆಯಿತಾ? ಯಾತ್ರಿಂದ ರೆಕಾರ್ಡ್ ಕೊಟ್ಟಿದ್ದಾರೆ ಅಂದರೆ ನಾವು ಮಾಡೋ ರೀತಿ ಮತ್ತು ನಾವು ಭೂಮಿನ ಪರಿವರ್ತನೆ ಮಾಡೋ ರೀತಿ, ಅದರಲ್ಲಿ ನಮ್ಮ ಬೆಳೆ ಸಿಗುತ್ತೆ ಸರ್, ಬೆಳಿಬೋದು ಸರ್. ಆದರೆ ಕೆಲವು ರೈತರು ಒಪ್ಪಲ್ಲ, 2 ವರ್ಷ 3 ವರ್ಷ ನಮ್ಗೆ ಆದಾಯ ಬರಲ್ಲ, ನಾವು ಸಾವಯವ ರೂಪಕ್ಕೆ ಹೋಗೋಕ್ಕಾಗಲ್ಲ. ಈಗ ನೀವು ಬೆಳಗ್ಗೆ ಮೀಟಿಂಗ್ ಮಾಡ್ಬೇಕಾದ್ರೆ ತಮಗೊಬ್ರು ಹೇಳಿದ್ರು ಸಾವಯವದಲ್ಲಿ ನಾವು ಬೆಳೆಯೋಕ್ಕಾಗಲ್ಲ ಸರ್ ಅಂತ. ನಾನು ಬೆಳೆದು ತೋರಿಸ್ತೀನಿ ಸರ್, ನಾನು ಯಾವತ್ತಿನೂ ರಾಸಾಯನಿಕ ಮುಕ್ತ ಹೋಯ್ತೀನಿ, ನಾವು ಸಾವಯವದಲ್ಲೇ ಪೂರ್ತಿ ಬೆಳಿತೀವಿ ಸರ್ ನಾವು. ಸರ್ ದಯವಿಟ್ಟು ಎಲ್ಲ ರೈತ ಬಂದವರು ಕುರಿ ಸಾಕಾಣಿಕೆ ಮಾಡಿ, ಹೈನುಗಾರಿಕೆ ಮಾಡಿ, ಆಮೇಲೆ ಕೃತಕ ಯೂರಿಯಾ ತಯಾರು ಮಾಡ್ಕೊಳ್ಳಿ. ಇದು ಸುಳ್ಳಲ್ಲ, ಇದು ಸತ್ಯ. ಮತ್ತು ನೋಡಿ, ಎರೆಹುಳು ಗೊಬ್ಬರ ಪ್ರತಿಯೊಂದು ಇಲಾಖೆಯಲ್ಲೂ ನಿಮಗೆ 22,000 ರೂಪಾಯಿ ಸಹಾಯಧನ ಸಿಗುತ್ತೆ.
ಹೌದು, ಘಟಕಗಳನ್ನು ನಿರ್ಮಾಣ ಮಾಡಿ.
ಘಟಕಗಳನ್ನು ಮಾಡ್ಕೊಳ್ಳಿ, ಘಟಕಗಳನ್ನು ನಿರ್ಮಾಣ ಮಾಡ್ಕೊಂಡು ಘಟಕ ನಿರ್ಮಾಣ ಮಾಡಿದ್ರೆ ಮೇಲ್ಗಡೆ ಚಾವಣಿ ಹಾಕದೆ ತಪ್ಪಿಸ್ಬೇಡಿ. ಪ್ರತಿಯೊಬ್ಬ ರೈತರು ಮೇಲ್ಗಡೆ ಚಾವಣಿ ಹಾಕ್ಸಿ. ಯಾಕೆ ಮೇಲ್ಗಡೆ ಚಾವಣಿ ಹಾಕ್ಸ್ಬೇಕಂದ್ರೆ ಮಳೆ ಬಿದ್ದಾಗ ಮತ್ತು ಬಿಸಿಲು ಬಿದ್ದಾಗ ಎರೆಹುಳು ಸತ್ತೋಗ್ಬಿಡ್ತದೆ, ನೇರವಾಗಿ ಅದಕ್ಕೆ ಬೀಳಬಾರ್ದು.
ನೇರವಾಗಿ ಅದಕ್ಕೆ ಬೀಳಬಾರ್ದು.
ನೀವು ಚಾವಣಿ ಹಾಕಿಸಿದಾಗ ಹುಳುಗೆ ಎಫೆಕ್ಟ್ ಆಗಲ್ಲ, ಮಳೆ ನೀರು ಸಂಗ್ರಹಣೆ ಆಗಲ್ಲ. ಆದ್ದರಿಂದ ಮೇಲ್ಗಡೆ ಚಾವಣಿ ಹಾಕ್ಸಿ. ಪ್ರತಿಯೊಬ್ಬ ರೈತರು ಸಹಾಯಧನ ಪಡ್ಕೊಳ್ಳಿ. ಇಲಾಖೆಗಳಲ್ಲಿ ಅಧಿಕಾರಿಗಳನ್ನ ನೀವು ಆದಷ್ಟು ಸಂಪರ್ಕದಲ್ಲಿ ಇಟ್ಕೊಂಡು ಬರ್ತಕ್ಕಂಥ ಸವಲತ್ತುಗಳನ್ನ ಪಡ್ಕೊಂಡು ಆ ಸವಲತ್ತುಗಳಲ್ಲಿ ರೈತ ನಿಜಕ್ಕೂ 90-99 ಭಾಗ ಇಂಪ್ರೂವ್ಮೆಂಟ್ ಆಗೋದು.
ಸಂಪರ್ಕದಲ್ಲಿ ನಿಜ.
ಈಗ ನಾನು ತಮಗೆ ಒಂದು ಉದಾಹರಣೆ ಕೊಡ್ತೀನಿ ಸರ್. ಈಗ ನಾವು ಒಂದು 2 ಕುರಿ ಸಾಕಿದ್ದು, ಯಾವುದೋ ಬಂಡೂರು ಕುರಿಗಳು ಸಾಕಿದ್ದು. ಒಂದು ಕುರಿಗೆ 6,000 ರೂಪಾಯಿ ಕೊಡ್ತಾ ಇದ್ವಿ ಒಂದು ಮರಿಗೆ. 2 ಮರಿ ಸಾಕಿದ್ವಿ, 2 ಮರಿಗೆ ನಾನು 12,000 ರೂಪಾಯಿ ಕೊಟ್ಟು ತಗೊಂಬಂದಿದ್ದಿ.
ಒಂದು ಬಕ್ರೀದ್ ಹಬ್ಬ ಬಂತು, ಆ ಬಕ್ರೀದ್ ಹಬ್ಬ ನಾನು 25,000 ರೂಪಾಯಿಗೆ ಮಾರಾಟ ಮಾಡಿದೆ.
ಓ
ಒಂದು ಮರಿನ 25,000ಕ್ಕೆ ಮಾರಾಟ ಮಾಡಿದೆ.
ಹಾಂ, ಅದಕ್ಕೇನು ಪ್ರತ್ಯೇಕವಾಗಿ ನೀವೇನು ಆರೈಕೆ ಮಾಡಿಲ್ಲ?
2 ಮರಿಯಿಂದ 50,000 ಸಿಕ್ತು ಸರ್. ಏನಿಲ್ಲ, ಹೇಳ್ತೀನಿ ಕೇಳಿ, ನಮ್ಮ ಮನೇಲಿರ್ತಕ್ಕಂಥ ಹೆಂಗಸ್ರಿ ಅದಕ್ಕೆ ಆಹಾರ, ಹುಲ್ಲು, ನೀರು ಕುಡಿಸ್ಕೊಂಡು ವ್ಯವಸ್ಥೆ ಮಾಡ್ತಾ ಇರೋದು.
ನಿಜ, ಹೌದೌದು.
ಅದು ನಾವೇನು ಮಾಡೋದು, 50,000ಕ್ಕೆ ಮಾರಿದ್ವಿ. 50,000ಕ್ಕೆ ಮಾರಿದಾಗ ಪ್ರತಿಯೊಬ್ಬ ರೈತ ಬಂದವರು ಇಷ್ಟು ಮಾಡಬೇಕು. 50,000ಕ್ಕೆ ಮಾರಿದಾಗ ನೀವೆಲ್ಲ ದುಡ್ಡು ನಾವೇ ಮಡಿಕೊಬಿಡೋದಲ್ಲ, ಅದನ್ನ ಏನು ಮಾಡಬೇಕು, ಮತ್ತೆ ನಾವು ಮರಿಗಳು ತರಬೇಕಾದ್ರೆ ಅದು 12,000 ರೂಪಾಯಿನ ಎತ್ತಿಟ್ಟು ಇನ್ನೆಷ್ಟು ಉಳಿಯುತ್ತೆ? 12,000 ಎತ್ತಿಟ್ಟರೆ 38,000 ರೂಪಾಯಿ ನಮ್ಮ ದುಡ್ಡು ಉಳೀತದೆ.
ಅದು ಬಂದಿದ್ದ ಲಾಭದಲ್ಲಿ
ಆ ದುಡ್ಡನ್ನ ನಿಮ್ಮ ಮನೆ ಹೆಂಗಸ್ರಿಗೆ ಕೊಟ್ಬಿಡಿ. ಯಾಕೆ ಕೊಡ್ಬೇಕಂದ್ರೆ ಅವ್ರೊಂದು ಉಂಗುರನೋ ಒಂದು ಬಳೆನೋ ಏನೋ ಮಾಡಿಸ್ಕೊಬಿಡ್ಲಿ, ಆಗ ಖುಷಿ ಆಗ್ಬಿಡ್ತಾರೆ.
ಹಾಂ, ಯಾಕಂದ್ರೆ ಅವ್ರು ಖುಷಿ ಆಗೋಗ್ತದೆ. ಹೌದು,
2 ತಂದ್ರಲ್ಲಪ್ಪ, ಇನ್ನು 4 ತಗೊಬನ್ನಿ ನಾವು ಮಾಡ್ಕೊಡ್ತೀವಿ ಅಂತಾರೆ.
ಇದೊಂದು ಜಾಣ್ಮೆ.
ಜಾಣ್ಮೆ ಮನೇಲಿರ್ತಕ್ಕಂಥ ಮಹಿಳೆಯರು ಬರೀ ಧಾರಾವಾಹಿ ನೋಡೋದೇ ಬೇಕಾಗಿಲ್ಲ.
ಹೌದೌದು. ಹಾಂ ಹಾಂ,
ದಯವಿಟ್ಟು ನಾವು ಬದುಕಬೇಕಾದ್ರೆ ಅವ್ರನ್ನ ನಾವು ಜೊತೆಲಿ ತಕೊಂಡು ಇಡೀ ಸಂಸಾರನೇ ನಾವು ಒಗ್ಗೂಡಿಸ್ಕೊಂಡು ಅವ್ರಿಗೆ ಕೊಟ್ಟರೆ ಏನಾಯ್ತು ಸರ್, ಅವರೇ ನೀವು ಎಷ್ಟಾಗಿ ನಮ್ಮ ಥರ ಈ ಸ್ವೀಟ್ ಆಡಲ್ಲ, ಡ್ರಿಂಕ್ ಮಾಡಲ್ಲ, ಎಲ್ಲೂ ಹೋಗಲ್ಲ.
ಜೊತೆಲಿ ತಗೊಂಡು ಹೋಗ್ಬೇಕು, ಅವರು ಪರಿಗಣಿಸ್ಬೇಕು. ಆ ಬಂದಂಥ ಲಾಭನ ಅವ್ರಿಗೆ ಕೊಟ್ಟರೆ ಅವರು.
ಗಂಡಸರು ಎಷ್ಟೋ ಜನ ಪೋರಿಗಳಿರ್ತೀವಿ ನಾವು, ರೈತರು ಎಷ್ಟೋ ಜನ ಪೋರಿಗಳಿರ್ತೀವಿ, ಆದರೆ ನಾವು ದುಡ್ಡು ಹಾಳು ಮಾಡಕ್ಕೆ ಹೋಗ್ತೀವಿ.
ಹೌದೌದು,
ಅದೇ ಇರ್ತಕ್ಕಂಥ ಮನೇಲಿರ್ತಕ್ಕಂಥ ಒಬ್ಬ ಹೆಂಗಸು ಯಾವುದೇ ಕಾರಣದಲ್ಲಿಯೂ ಅವಳು ಆರ್ಥಿಕ ಮಟ್ಟನ ಸುಧಾರಣೆ ಮಾಡ್ಕೊಂಡು, ಅವಳು ಮಕ್ಕಳ ವಿದ್ಯಾಭ್ಯಾಸ ಮಾಡಿಸ್ಕೊಂಡು ನಾವು ಅವ್ರನ್ನ ಮುಂದಿಟ್ಕೊಂಡು ಹೋದರೆ ಸರ್ ಮನೆ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಸಂಸ ನಿಜ.
ಈಗ ನಾನು ಉದಾಹರಣೆ, ಈಗ ಅವ್ರು ನೋಡಿ, ನಾವು 2 ಮರಿ ಸಾಕಿದ್ದು 50,000 ಕೊಟ್ಟು 4 ಮರಿ ತಗೊಂಬನ್ನಿ ಅಂದರು, ಈಗ 4 ಮರಿ ಸಾಕ್ತಾವ್ರೆ. ಈ ರೀತಿ ನಮ್ಮನ್ನು ಅವರು ನಾವು ಒಡಂಬಡಿಕೆ ಮಾಡ್ಕೊಂಡು ಹೋದಾಗ ಡಬಲ್ ಆಗುತ್ತೆ ಸರ್.
ಹಂಗೆ ದ್ವಿಗುಣಗೊಳಿಸ್ಕೊಂಡು ಹೋಗ್ಬೇಕು. ಹೌದೌದು,
ಆದ್ದರಿಂದ ನಾವು ಸಂಸಾರನ ಒಂದು ಹತೋಟಿಲಿ ಇಟ್ಕೊಂಡು ನಾವು ಯಾವ ರೀತಿ ಬದುಕಬೇಕು ಆ ರೀತಿ ಬದುಕೊಂಡು ಹೋದರೆ ನಿಜಕ್ಕೂ ರೈತರ ಮುಂದೆ ಯಾರೂ ಇಲ್ಲ ಸರ್.
ಸರಿ.
ಇವತ್ತು ಸರ್ ಹೇಳ್ತಾ ಇದ್ದಾರೆ ರೈತರಿಗೆ ಹೆಣ್ಣು ಕೊಡೋದಿಲ್ಲ, ಹೆಣ್ಣು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹೌದು, ಅದೊಂದು ಕೊರಗೆ ಕೇಳ್ತಾ ಇದೆ.
ಸರ್ ಎಲ್ಲ ಕೊರಗಿದೆ, ದಯಮಾಡಿ ಇದು ಜೀವನ ಚಕ್ರ ಇದು. ಇನ್ನು 10 ವರ್ಷ ಕಳೆದ್ರೆ ಅದೇ ಒಬ್ಬ ರೈತ ಉದ್ಯಮಿ ಆಯ್ತಾನೆ ಸರ್ ಡೆಫಿನೆಟಾಗಿ.
ಹೌದೌದು
ಎಲ್ಲ ಪ್ರಗತಿಪರದಲ್ಲಿ ಎಲ್ಲ ಕರೆಕ್ಟಾಗಿ ಸಾವಯವ ಮಾಡ್ಕೊಂಡು ಎಲ್ಲರೂ ಒಂದಕ್ಕೆ ಡಬಲ್ ಆಗಿ, ಈಗ ಮೋದಿ ಅವರು ಹೇಳ್ತಾ ಇದ್ದಾರೆ ನೀವು ದ್ವಿಗುಣ ಆಗಿ ದ್ವಿಗುಣ ಆಗಿ. ನಾನು ಹೇಳಿದೆ ಒಂದು ಉದಾಹರಣೆ ಹೇಳಿದೆ ಸರ್, ಡಬಲ್ ಬಾಳೆಕಟ್ಟೆ ಬಿಟ್ಟರೆ ಇಷ್ಟಾಗುತ್ತೆ, ಸಿಂಗಲ್ ಬಿಟ್ಟರೆ ಇಷ್ಟಾಗುತ್ತೆ.
ಹೌದೌದು, ನಿಜ.
ನಾನು 3 ಬಾಳೆಕಟ್ಟೆ ಬಿಟ್ಟು ಆಲ್ರೆಡಿ ನಾನು ಅವೇಡ್ ತಗೊಂಡಿದ್ದೀನಿ ಸರ್. ಆದ್ದರಿಂದ ಪ್ರತಿಯೊಬ್ಬ ರೈತರು ಶ್ರಮಪಟ್ಟು ನಾವು ದುಡಿಮೆ ಮಾಡಿದ್ರೆ ನಮ್ಮ ಭವಿಷ್ಯ ಒಬ್ಬ ಡಾಕ್ಟ್ರು ಮತ್ತು ಒಬ್ಬ ಇಂಜಿನಿಯರು ಏನು ಸಂಪಾದನೆ ಮಾಡ್ತಾರೆ ಅದರಲ್ಲಿ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತೀನಿ ಸರ್ ನಾನು.
ಒಟ್ಟಾರೆಯಾಗಿ ಚಿಕ್ಕಸ್ವಾಮಿ ಅವರು ಸಮಗ್ರ ಮತ್ತು ಸಾವಯವ ಕೃಷಿಗೆ ಒತ್ತು ಕೊಟ್ಟು ವಿವಿಧ ಬೆಳೆಗಳನ್ನು ಸಮಗ್ರವಾಗಿ ಬೆಳೆಯುತ್ತಾ ಹೈನುಗಾರಿಕೆಯನ್ನು ಕೈಗೊಂಡು ಎರೆಹುಳು ಗೊಬ್ಬರ ತಯಾರಿಕೆ ಮಾಡಿಕೊಂಡು ಕೃಷಿಗೆ ಬಳಸುತ್ತಾ ಗುಣಮಟ್ಟದ ಬೆಳೆಗಳನ್ನು ಬೆಳೆದು ಕೃಷಿಯಲ್ಲಿ ಖುಷಿಯನ್ನು ಕಾಣುತ್ತಾ ನೆಮ್ಮದಿ ಮತ್ತು ಆರೋಗ್ಯದ ಜೀವನ ನಡೆಸುತ್ತಿದ್ದಾರೆ.